Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜ್ಞಾನೋಕ್ತಿಗಳು 10ನೇ ಅಧ್ಯಾಯ 22ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ಆಶೀರ್ವಾದ ಅದು ನಮಗೇನಾಗಿದೆ? ಶುಭದಾಯಕವಾಗಿದೆ, ಭಾಗ್ಯದಾಯಕವಾಗಿದೆ. ಅದು ನಮಗೆ ಇರುವಂಥ ವ್ಯಸನಗಳನ್ನು ತೆಗೆದು ಹಾಕುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ನಾವಿವತ್ತು ಅನೇಕ ವಾರ್ತೆ ನಾವು ಇವತ್ತು ವ್ಯಸನಗಳಲ್ಲಿ ನಡೆದು ಹೋಗ್ತಾ ಇರ್ತೇವೆ, ಕಣ್ಣೀರಿನಲ್ಲಿ ನಡೆದು ಹೋಗ್ತಾ ಇರ್ತೇವೆ, ವೇದನೆಗಳಲ್ಲಿ ನಡೆದು ಹೋಗ್ತಾ ಇರ್ತೇವೆ. ಆದರೆ ದೇವರ ವಚನಗಳು ನಮ್ಮ ಜೀವಿತಗಳಲ್ಲಿ ಬರುವಾಗ, ದೇವರ ಆಶೀರ್ವಾದಗಳು ನಮ್ಮ ಜೀವಿತಗಳಲ್ಲಿ ಬರುವಾಗ, ದೇವರ ಕೃಪೆ ನಮ್ಮ ಜೀವಿತಗಳಲ್ಲಿ ಬರುವಾಗ ಅದು ನಮಗೆ ಶುಭದಾಯಕವಾಗಿದೆ, ಭಾಗ್ಯದಾಯಕವಾಗಿದೆ, ವ್ಯಸನಗಳನ್ನು ತೆಗೆದುಹಾಕುವಂಥದ್ದಾಗಿದೆ. ಯಾವಾಗ ದೇವರ ಆಶೀರ್ವಾದ ಹಾಗರಳ ಜೀವಿತಗಳಲ್ಲಿ ಬರುವಾಗ ಆಕೆಯ ಒಂದು ವ್ಯಸನಗಳು ಮಾಯವಾಯಿತು. ದೇವರ ಆಶೀರ್ವಾದ ಅನ್ನಳ ಜೀವಿತದಲ್ಲಿ ಬರುವಾಗ ಆಕೆಯ ವ್ಯಸನ, ಕಣ್ಣೀರು ಅದು ಮಾಯವಾಯಿತು. ಅದೇ ರೀತಿಯಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರ ಆಶೀರ್ವಾದ ನಮ್ಮ ಮೇಲೆ ಬರುವಾಗ ನಮಗಿರುವಂಥ ವ್ಯಸನ, ಕಣ್ಣೀರು, ದುಃಖ ಅದು ಮಾರ್ಪಡುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ. ನೀನು ಅವರ ಜೀವಿತಗಳಲ್ಲಿ ಅಪ್ಪ ನೀನು ಕ್ರಿಯೆ ಮಾಡಿ ಎಲ್ಲ ವ್ಯಸನಗಳನ್ನು ತೆಗೆದಾಕು. ನಿನ್ನ ಭಾಗ್ಯದಾಯಕವಾದ ಶುಭದಾಯಕವಾದ ಆ ಆಶೀರ್ವಾದವನ್ನು ಉಂಟು ಮಾಡ್ರಿ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.